ಬೇಕರಿಯ ತಿಂಡಿ ಮಗುವಿನ ಅಸ್ವಸ್ಥತೆ ಕಾರಣ. ಬೇಕರಿಯ ಆಹಾರ ತಯಾರಿಕೆ ವಾತಾವರಣ ಕಂಡು ಅಧಿಕಾರಿಗಳ ಶಾಕ್. ಬೇಜವಾಬ್ದಾರಿಯೇ ಬೇಕರಿಯ ಬೀಗಕ್ಕೆ ಕಾರಣ. bakery ಐಟಂಗಳು ಜನರ ದಿನನಿತ್ಯದ ಆಹಾರವಾಗಿದೆ. ಅದರ ದುಷ್ಪರಿಣಾಮ ಅರಿಯದೆ bakery ಐಟಂಗಳಿಗೆ ಸಾರ್ವಜನಿಕರು ಮಾರಿ ಹೋಗಿದ್ದಾರೆ. ನಾಗಮಂಗಲ ಪಟ್ಟಣದಲ್ಲಿನ ಪ್ರತಿಷ್ಠಿತ ಕಾವೇರಿ bakery ಯಿಂದ ಕೊಂಡುಕೊಂಡು ಹೋದಂತಹ ಐಸ್ cake ತಿಂದು ಒಂದು ಪುಟ್ಟ ಮಗು ಅಸ್ವಸ್ಥಗೊಂಡಿರುವ ಘಟನೆ ನಡೆದಿದೆ. ನಾಗಮಂಗಲ ಪಟ್ಟಣದ ಮೇಲಿಕೇರಿ ನಿವಾಸಿ ಆನಂದ್ ರವರು ಭಾನುವಾರ ಸಂಜೆ ಕಾವೇರಿ bakery ಯಲ್ಲಿ ಐಸ್ cake ತೆಗೆದುಕೊಂಡು ಹೋಗಿ ಮಗುವಿಗೆ ತಿನ್ನಿಸಿದ್ದಾರೆ. ಐಸ್ cake ತಿಂದ ಕೆಲವೇ ಕ್ಷಣಗಳಲ್ಲಿ ಮಗು ಅಸ್ವಸ್ಥಗೊಂಡಿರುವ ಕಾರಣದಿಂದ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಮಗುವನ್ನು ಪರೀಕ್ಷಿಸಿದ ಡಾಕ್ಟರ್ ಫುಡ್ ಪಾಯ್ಸನ್ ಆಗಿದೆ ಎಂದು ತಿಳಿಸಿದ್ದಾರೆ. ಇದರಿಂದ ಗಾಬರಿಯಾದ ಪೋಷಕ ಆನಂದ್ ರವರು bakery ಯಿಂದ ತೆಗೆದುಕೊಂಡು ಬಂದಿದ್ದಂತಹ ಕೇಕನ್ನು ಪರೀಕ್ಷಿಸಿದ್ದಾರೆ. cake ವಾಸನೆಯಿಂದ ಕೂಡಿದ್ದು ಹುಳಭರಿತವಾಗಿರುವ ಕಾರಣದಿಂದ bakery ಮಾಲೀಕನಾದ ಮಹೇಶ್ನನ್ನು ಪ್ರಶ್ನಿಸಿ ತರಾಟೆಗೆ ತೆಗೆದುಕೊಂಡು cake ತಯಾರಿಸುವ ಕೊಠಡಿಯನ್ನು ಪರಿಶೀಲಿಸಿದ್ದಾರೆ.
ಮಾಡಿರೋಂಥ ಪೇಸ್ಟ್ರಿ ಕೇಕ್ಗಳು ಕಾವೇರಿ bakery ನಾಗಮಂಗಲದಲ್ಲಿ.
ನೀನು ಯಾವತ್ತು ತಗೊಂಡೋದೆ?
ನೋಡಿ, ನಾನು ನಿನ್ನೆ ರಾತ್ರಿ ತೊಗೊಂಡೋದೆ.
ನೀನು ಯಾವತ್ತು ತಗೊಂಡು?
ನನ್ನ ಮಗಳಿಗೆ ಹುಷಾರಿಲ್ಲ ತಿನ್ನಿಸ್ಬಿಟ್ಟು. ಇವರು ಅಂಗಡಿ ಕ್ಲೋಸ್ ಮಾಡ್ತಾ ಇದ್ದಾರಂತೆ. ಅಂಗಡಿ ಕ್ಲೋಸ್ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಇವರು ಈ ಥರ ಎಲ್ಲನೂ ಮಿಕ್ಕಿರೋದು ಪಕ್ಕಿರೋದು ಎಲ್ಲನೂ ಸೇಲ್ ಮಾಡ್ತಾ ಇದ್ದಾರಂತೆ.
ಒಂದು ವರ್ಷ 2 ತಿಂಗಳು ಒಂದು.
ಅದಕ್ಕೆ ಈ ಓನರು ಉದಾಹರಣೆ ಕೊಡ್ತಾ ಇದ್ದಾರೆ, ಇಲ್ಲ ನಾವು ಕ್ಲೋಸ್ ಮಾಡಿಬಿಡ್ತಾ ಇದ್ದೀವಿ ಅಂತ. ಕ್ಲೋಸ್ ಮಾಡೋಕ್ಕೋಸ್ಕರ ಇದು ಫ್ರಿಜ್ಜಲ್ಲಿರೋ ಐಟಮ್ಗಳನ್ನೆಲ್ಲ ನಮಗೆ ಕೊಟ್ಟು ಈ ಥರ ನನ್ನ ಮಗಳಿಗೆ ಹುಷಾರಿಲ್ಲ ಇವಾಗ. ನೋಡಿ, ಇವರೇ ಮಹೇಂದ್ರ ಅಂದ್ಬಿಟ್ಟು ಓನರು. ಕಾವೇರಿ bakery ನಾಗಮಂಗಲದಲ್ಲಿ ಯಾವುದೇ ಬ್ರಾಂಚಸ್ ಇರಲಿ ಯಾವುದೇ ಇರಲಿ ಕ್ಲೋಸ್ ಮಾಡ್ಬೇಕಷ್ಟೇ, ಕ್ಲೋಸ್ ಮಾಡ್ಬೇಕು ಅಷ್ಟೇ. ಯಾಕೆ ಅಂದ್ರೆ ಇವ್ರು ಕೊಡ್ತಾ ಇರೋದು ಜನಗಳೇ ನೋಡಿ, ಇದನ್ನೆಲ್ಲ ತಿಂದ್ರೆ ನಿಮ್ಮ ಮನೆ ಮಕ್ಳು ಹೆಂಗಾಯ್ತವೆ ಅಂತ ನೋಡಿ. ನೀವು ಸುಮ್ಮನೆ ಹಾಸ್ಪಿಟ್ಲಿಗೆ ಖರ್ಚು ಮಾಡ್ತೀರಿ, ಅದು ಇದು ಅಂತ ಏನೂ ಇಲ್ಲ.
ಯಾಕೆ ಇನ್ನೊಂದು ಸ್ವಲ್ಪ ದೊಡ್ಡ ಬಾಕ್ಸ್
ಇವ್ರು ತಿಂದು ಇದಾಗಿರೋದು.
ದೊಡ್ಡ ಬಾಕ್ಸ್ ಹಾಕೊಡಪ್ಪ.
ಈ ಘಟನೆಯ ದೂರಿನ ಆಧಾರದ ಮೇಲೆ ಪುರಸಭೆಯ ಮುಖ್ಯ ಅಧಿಕಾರಿ ಶ್ರೀನಿವಾಸ್ ರವರ ನಿರ್ದೇಶನದ ಮೇಲೆ ಹಿರಿಯ ಆರೋಗ್ಯ ನಿರೀಕ್ಷಕರಾದ ವೆಂಕಟೇಶ್ ನಿಂಗೇಗೌಡ ಮಹೇಶ್ ರವರು ಸ್ಥಳ ಪರಿಶೀಲನೆ ನಡೆಸಿ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಇರುವಂತಹ ಕಾವೇರಿ bakery ಅಂಡ್ ಜ್ಯೂಸ್ ಮತ್ತು ಬಡಗುಡಮ್ಮ ದೇವಸ್ಥಾನದ ಮುಂಭಾಗ ಇರುವ ಕಾವೇರಿ bakery ಗೆ ನೋಟಿಸ್ ನೀಡಿ ಬೀಗ ಜಡಿಯಲಾಗಿದೆ.
ಸ್ಮೆಲ್ ನೋಡಿದ್ರೆ ಗೊತ್ತಾಯ್ತದೆ ಅಂದ್ರೆ
ನೀವು ಮಾರಕ್ಕೆ ಯಾಕಪ್ಪ ಮಾಡ್ತೀರಂತೆವಾ?
ಎಕ್ಸ್ಪೈರಿ ಆಗೈತೆ ಅಂತ ಕಣ್ರಿ ಹೇಳ್ತಾವ್ರೆ ಅವರು.
ಎಕ್ಸ್ಪೈರಿ ಆಗೋದಲ್ಲ, ಮಾರಕ್ಕೆ ಯಾಕೆ ಮಾಡ್ತಿದ್ದೀರಿ?
ನೀನ್ ಫ್ರಿಜ್ಜಲ್ಲಿ ಮಡಿಕೊಂಡಿದ್ಯಾ ಅಂದ್ರೆ 3 ದಿವಸಕ್ಕೆ ಫ್ರಿಜ್ಜಲ್ಲಿ ಮಡಗಿದ್ಯಾ ಅಂದ್ರೆ ಎಂತ ನೀನ್ ಮನುಷ್ಯ?
ಈಗ
ನಾ ಕೋಲ್ಡ್ ಕೇಕು 2 ದಿವಸ ಇಡ್ಬೋದು, ಅಷ್ಟರಲ್ಲೇ ಇಟ್ಟಿರೋದು. ಮೊನ್ನೆ ಮಾಡಲೇ ಇಲ್ಲ, ಕರೆಂಟ್ ಇಲ್ಲ ಅಂತ ಹೇಳ್ಬಿಟ್ಟು ಮೊನ್ನೆ ದಿವಸ ಕರೆಂಟ್ ಇಲ್ಲ.
ಅದ್ ಯಾವಾಗದ್ದು ಅದು ಸ್ಮೆಲ್ ಬಂದಿರೋದು?
ಈಗ
ಯಾವುದು ಅದು ನಿನ್ನೆ ಮೊನ್ನೆ ಮಾಡಿರೋದೇ ಅಣ್ಣ, ಅದು ಮೊನ್ನೆ
ಸ್ಮೆಲ್ ಬಂದಿರೋದು ಯಾವಾಗ್ಲದಪ್ಪ? ಏನ್ ತುಕ್ ಮಾಡ್ದೆ ನೀನು? ಅದು ಈಚೆಗೆ ಹಾಕ್ಬೇಕು ತಾನೆ.
ಕರೆಂಟ್
ನೀನು ಗ್ರಾಹಕರಿಗೆ ಯಾಕೆ ಕೊಡ್ತೀಯ?
ಏನ್ ತುಕ್ ಮಡಿಕೊಂಡಿದ್ಯಾ ನೀನು?
ನೀನು ಯಾಕೆ ಕೊಡ್ತೀಯ ಗ್ರಾಹಕರಿಗೆ?
ನೀನು ಏನ್ ತುಕ್ ಮಡಿಕೊಂಡಿದ್ಯಪ್ಪ? ನಾನು ಹೇಳ್ತಾ ಇರೋದು ಫ್ರಿಜ್ಜಲ್ಲಿ ಏನ್ ತುಕ್ ಮಡಿಕೊಂಡಿದ್ಯಾ?
ಯಾಕೆ ಕೊಡ್ತೀಯ ಗ್ರಾಹಕರಿಗೆ ನೀನು ಅದನ್ನ?
ಆಯ್ತು ಅಂದ್ರೆ ಎಸಿಬೇಕು.
ಮಾರಕ್ಕೆ ಯಾಕಪ್ಪ ಮಾಡುತ್ತೆ? 1 ವರ್ಷ 2 ತಿಂಗಳು ಮಗಳು ಇರೋದು ಅವನಿಗೆ.
ಮಕ್ಕ ಏನಾದ್ರು ಹೆಚ್ಚು ಕಮ್ಮಿ ಆಗಿ.
ಏನಾರು ಹೆಚ್ಚು ಕಮ್ಮಿ ಆದ್ರೆ.
ಈ ಘಟನೆಯ ಕುರಿತು ಮಗುವಿನ ಪೋಷಕರಾದ ಆನಂದ್ ಮತ್ತು ರವಿಕಾಂತೇಗೌಡ ಮಾತನಾಡಿ, nagamangala ಪಟ್ಟಣದ bakery ಆಹಾರ ಪದಾರ್ಥಗಳನ್ನು ಸ್ವಾದಿಸುವ ಮಹಿಳೆಯರು, ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಬೇಕರಿಗಳ ಅಂದಚೆಂದ ಡೆಕೋರೇಷನ್ಗೆ ಮಾರಿ ಹೋಗಿ bakery ಸಿಹಿ ಪದಾರ್ಥಗಳನ್ನು ಇಷ್ಟಪಡುತ್ತಾರೆ. ಆದರೆ ಕೊಳಕು ಕೊಳಕಾದ ಆಹಾರ ಪದಾರ್ಥಗಳು ತಯಾರಿಸುವ bakery ಕೊಠಡಿಯನ್ನು ನೋಡಿದರೆ ಬೆಚ್ಚಿ ಬೀಳ್ತೀರಿ. ಪದಾರ್ಥಗಳನ್ನು ತಯಾರಿಸುವ ಕೊಠಡಿಯಲ್ಲಿ ಗಬ್ಬೆದ್ದು ನಾರುತ್ತಿದ್ದ ಎಲ್ಲೆಂದರಲ್ಲಿ ಬಿದ್ದು ಚೆಲ್ಲಾಡುವ ಆಹಾರ ಪದಾರ್ಥಗಳು, cake ಮೇಲೆ ಸಿಂಪಡಿಸಿರುವ ಕಲರ್ ಮತ್ತು ಕ್ರೀಮ್, ಕೊಳೆತ ನಾರು ಜಾಗದಲ್ಲಿ ತಯಾರಿಸುವ ಆಹಾರ ಪದಾರ್ಥಗಳು ದೇಹಕ್ಕೆ ಮಾರಕವಾಗುತ್ತವೆ. ಯಾವುದೇ ಬೇಕರಿಗೆ ಮಾರಿ ಹೋಗಿ ಸಿಹಿ ತಿನಿಸು ಮತ್ತು ಬಿಸ್ಕೆಟ್, cake ಆಹಾರ ಪದಾರ್ಥಗಳನ್ನು ಕೊಂಡುಕೊಳ್ಳುವಾಗ ಎಚ್ಚರವಿರಲಿ. ಸ್ವಚ್ಛತೆಗೆ ಆದ್ಯತೆ ನೀಡಿ bakery ಮೇಲೆ ಈ ತಕ್ಷಣ ಕ್ರಮವಹಿಸಬೇಕೆಂದು ಆಗ್ರಹಿಸಿದ್ದಾರೆ.